ರೇಟ್ ಬೀಳುತ್ತೆ.
ಇದು ನಾವು ಈಗ ಆನ್ ಹೈವೇಲಿ ಬರ್ತಾ ಒಂದು ಉಗಿ ಬಂಡಿ ಅಂತ hotel ನೋಡಿದ್ವಿ. ಫುಲ್ ಇದು AC compartment ಥರ. ಇದು ರೈಲ್ದು ಥೀಮಲ್ಲಿ ಮಾಡಿದ್ದಾರೆ. ಕ್ವೈಟ್ ಚೆನ್ನಾಗಿದೆ. ನಾವು ಕಾಫಿ ಆರ್ಡರ್ ಮಾಡಿದ್ವಿ. ನಾನು ಅರ್ಧದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. It's quite nice, ಚೆನ್ನಾಗಿದೆ.
ಇಲ್ಲೇ ಕುತ್ಕೊಂಡ್ಬಿಡುತ್ತೆ.
ಅದು AC compartment ಥರ. ಅದು ಹೆಂಗಿದೆ ಬೋಂಡ? ಈರುಳ್ಳಿ ಬೋಂಡ
ಚೆನ್ನಾಗಿದೆ. ಕ್ವಾಂಟಿಟಿ ಜಾಸ್ತಿ ಆಗೋಯ್ತು. ನಾಲ್ಕು ಜನ ತಿನ್ನೋದು ಒಬ್ರು ಇಬ್ರು ಕೂಡ.
ಚೆನ್ನಾಗಿ ಮಾಡಿದಾರಲ್ಲ. ಇದು AC compartment. ಮೇಲ್ಗಡೆನೂ ಸ್ಟೇಷನ್ ಥರ ಇದೆ, ಅಲ್ಲೂ ಹೋಗ್ಬೋದು. ಇದು ಹೊರಗಡೆ ಹಂಗೆ ನಾರ್ಮಲ್ಲು ಜನರಲ್ ಬೋಗಿ, ಅದು ಅಗೇನ್ AC, hand wash ಮತ್ತು ರೆಸ್ಟ್ ರೂಮು ಬೇಕಂದರೆ ಹೋಗ್ಬೋದು. ನಮಗೇನು ಬೇಡ ಇವಾಗ, ನಾವು ಹಿಂಗೆ ಹೋಗ್ತಾ ಇದ್ದೀವಿ.
I think.
ಕಾಫಿ ಕುಡಿಯೋಕ್ಕೆ ಅಂತ ಬಂದ್ವಿ. ಕಾಫಿ ಜೊತೆ ಬೋಂಡ ತೊಗೊಂಡ್ವಿ. ಆನಿಯನ್ ಬೋಂಡ ಚೆನ್ನಾಗಿತ್ತು. ಕಾಫಿನೂ ಓಕೆ, ಬಟ್ ನಂದ್ರಲ್ಲಿ ಸ್ವಲ್ಪ ಸಕ್ಕರೆ ಜಾಸ್ತಿ, ಇವ್ರದ್ರಲ್ಲಿ ಸಕ್ಕರೆನೇ ಇಲ್ಲ. ಓಕೆ, ಕುಡಿಬೋದು. ಆ್ಯಂಡ್ ವರ್ತಿ ಅನ್ನಿಸ್ತು. 163 ರುಪೀಸ್ ಆಯಿತು. ಬೋಂಡ 75 rupees, coffee each 40 40, 6 ರೂಪಾಯಿ GST. ನಾ ಉಗಿ ಬಂಡಿ ಅಂತ ಅಲ್ಲಿದೆ. ಉಗಿ ಬಂಡಿ ಹೆಂಗಿದೆ ಮಗ? ಉಗಿ ಬಂಡಿ ಚೆನ್ನಾಗಿದೆಯಮ್ಮ? ಚೆನ್ನಾಗಿದೆಯಾ ಉಗಿ ಬಂಡಿ? ಚೆನ್ನಾಗಿದೆಯಮ್ಮ? This is the train. ನಾವು ಇದನ್ನ ನೋಡೇ ನಿಲ್ಸಿದ್ದು ಆ್ಯಕ್ಚುಲಿ. ಚೆನ್ನಾಗಿದೆ. ಟ್ರೈನಿಂದ ಹೊರಗಡೆ ಬರ್ಬೋದು ಆ ಥರ. ಇಲ್ಲೆಲ್ಲ ಗ್ರಾಸ್ ಹಾಕಿದ್ದಾರೆ ಒಳಗಡೆ ಈ ಥರ. ಮೇಲ್ಗಡೆನೂ ಇದೆ. ಮೋಸ್ಟ್ಲಿ ಕೆಳಗಡೆ ಎಲ್ಲ ಫಿಲ್ ಆದರೆ ಮೇಲ್ಗಡೆ ಕಳಿಸ್ತಾರೆ. ಆಲ್ಮೋಸ್ಟ್ ಒಂದು ರೈಲ್ವೆ ಸ್ಟೇಷನ್ನು, ರೈಲ್ದು ಆ ಥರ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. It's quite good, ಚೆನ್ನಾಗಿದೆ. ಒನ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಬಹುದು.